ನಾನು PCOD ಇರೋರಿಗೆ ಅಥವಾ ಶುಗರ್ ಇರೋರಿಗೆ ಅಥವಾ ದಪ್ಪ ಇರೋರಿಗೆ ನೀವು ಎಕ್ಸರ್ಸೈಸ್ ಮಾಡಬೇಕು ಅಂತ ಹೇಳಿದ್ರೆ ಫಸ್ಟ್ ಕೊಡೋ ಕಾರಣ ಏನು ಗೊತ್ತಾ? ಅಯ್ಯೋ, ಮನೆಯಲ್ಲೇ ಸಾಕಷ್ಟು ಕೆಲಸ ಆಗಿಬಿಡ್ತದೆ ಡಾಕ್ಟ್ರೆ, ಸೊ ನಾವು ಎಕ್ಸರ್ಸೈಸ್ ಆಗ್ತದೆ. ನೋ, ಮನೆಯಲ್ಲಿ ಮಾಡೋ ಕೆಲಸ ಕೆಲಸನೇ ಹೊರತು ವ್ಯಾಯಾಮ ಅಲ್ಲ. ಯಾಕೆ ಅಂತಂದ್ರೆ ನಿಮ್ಮ ಹಾರ್ಟ್ ರೇಟ್ 100ರ ಮೇಲೆ ಮೇಂಟೈನ್ ಆಗೋದೇ ಇಲ್ಲ ಮನೆ ಕೆಲಸಗಳಲ್ಲಿ. ಆ್ಯಂಡ್ ಮೋರ್ ಓವರ್, ಈಗಿನ ಕಾಲದಲ್ಲಿ ಕುಟ್ಟೋದು, ಬೀಸೋದು ಇವೆಲ್ಲ ಕೆಲಸಗಳು ಎಲ್ಲ ಮಷಿನ್ಲಿಂದ ಮಾಡೋದ್ರಿಂದ ನಿಮಗೆ ಮನೆಯಲ್ಲಿ ವ್ಯಾಯಾಮ ಆಗೋದಿಲ್ಲ. ನೀವೆಷ್ಟೇ ಬ್ಯುಸಿ ಇದ್ರೂ ದಯವಿಟ್ಟು ನೀವು ಬೆಳಿಗ್ಗೆ ಆಗಲಿ ಸಾಯಂಕಾಲ ಆಗಲಿ 1 ಗಂಟೆಗಳ ಕಾಲ ನೀವು ಸಮಯ ತೆಗೆದು ನೀವು ಸಿಂಪಲ್ ವಾಕಿಂಗ್ ಮಾಡ್ರಿ, ಜಿಮ್ಗೆ ಹೋಗ್ರಿ, ಸೈಕ್ಲಿಂಗ್ ಮಾಡ್ರಿ, ಏನಾದರೂ ಮಾಡ್ರಿ, ಬಟ್ ಕಂಪಲ್ಸರಿ ನೀವು ಎಕ್ಸರ್ಸೈಸ್ ಮಾಡಲೇಬೇಕು. ಸೊ ಲಾಸ್ಟ್ ಮೆಸೇಜ್, ಮನೆಯಲ್ಲಿ ಮಾಡೋ ಕೆಲಸ ವ್ಯಾಯಾಮ ಅಲ್ಲ. ನಿಮ್ಮ ಆರೋಗ್ಯಕ್ಕೆ ನೀವು ವ್ಯಾಯಾಮ ಮಾಡಲೇಬೇಕು. ಕನಿಷ್ಠ 1 ಗಂಟೆಗಳ ಕಾಲ ನಿಮಗಾಗಿ ನೀವು ಟೈಮ್ ತೆಗೆದಿಡಲೇಬೇಕು.